ಪಾಚ್ಕೊಬಿಟ್ಟು ಪಾಚ್ಕೊಬಿಟ್ಟು ಕಣ ಪಾಚ್ಕೊಬಿಟ್ಟು. ಅಯ್ಯ ಅಯ್ಯ ಪುಟಾಣಿ ಮಕ್ಕಳು ಕಣವ ಮನಿಕೊಂಡು ನನ್ನ ಮಕ್ಕಳು, ನನ್ನ ಮುದ್ದು ಮಕ್ಕಳು. ಅದಕ್ಕೆ ಅಲ್ಲಿ ಯಾಕಂಗೆ ದೂರದಾಗ ಕೂತಿದೀಯೇ? ಬೈಲ ಐಕ್ಳು ಮಗಳಿಗೆ ತಾಯಿ ಕಾವಲಿ ಬೆಚ್ಚಗೆ ಬೆಳಿಬೇಕು ಮಕ್ಕಳು, ಗೊತ್ತಾ? ಆಗಲೇ ಮಕ್ಕಳು ಚೆನ್ನಾಗಿ ಬೆಳವಣಿಗೆ ಬರೋದು, ಅವಕ್ಕೆ ಇದಾಗೋದು. ಒಂಚೂರು ಇತ್ತಾಗ ಬಂದು ಕೂತ್ಕೋ, ಐಕೊಳ್ತಾವು. ಅಲ್ಲಿ ದೂರದಾಗ ಕೂತ್ಕೊಬೇಡ ಯಾರೋ ನಂಗೆ. ಅಯ್ಯೋ ಅಜ್ಜಿ, ನೀವು ಕೂತಿದ್ರಲ್ಲ ಅದಕ್ಕೆ ಕಣಜ್ಜಿ, ಅದಕ್ಕೆ ಇಲ್ಲಿ ಬಂದಿದ್ ನಾನು, ಇಲ್ಲಿ ಕೂತಿರೋದು. ಇಲ್ದರ ಅಲ್ಲೇ ಕೂತ್ಕೊಳ್ಳೋನು. ಬಾತ ಮಾತು ಕಮ್ಮಿ ಮಾಡ್ಬಿಟ್ಟು ಬವ್ವ ಕೂತ್ಕೋ, ಜಾಸ್ತಿ ಮಾತಾಡ ಹರ್ಕೊಬೇಡ ಜಾಸ್ತಿ. ನಾನು ಹೋಗ್ಬಿಟ್ಟು ಒಂಚೂರ ಕೆಲಸದೇ ಮುಗಿಸ್ಕೊಬತ್ತೀನಿ. ಐಕಳು ನೋಡ್ಕೊಂಡು ಹೆಂಗೆ ಒಂಚೂರು ಅಳ್ಸಂಗಿಲ್ಲ. ಟೈಮ್ ಟೈಮ್ಗೆ ಹೆಂಗೆ ಹಾಲು ಕುಡಿಸ್ತದೆ ಹಂಗೆ ಕುಡ್ಸ್ಕೊಂಡು ಚೆನ್ನಾಗಿರ್ಬೇಕು ಮಕ್ಕಳನ್ನ. ಹಾಂ ಹ್ಞೂ ಸರಿ ಅಜ್ಜಿ, ಆಯಿತು, ಹೋಗ್ಬಿಟ್ಟು ಬನ್ನಿ. ಸರಿ ಸರಿ, ಮಕ್ಕಳು ಸರು. ಏನು ಇವಳೆ ಸರಿ, ನಾನು ಎತ್ತಿಲ್ಲ, ಇವಳೆ ಎತ್ಬಿಟ್ಟಾಳೆ. ಏನ ತಾನೇ ಎತ್ತಿರೋಳಂಗೆ ಆಡ್ತಾಳೆ ಓವರಾಗಿ. ಈ ಕಾಗೆ ಮುಖ್ಯದ ಯಾವಾಗ ತೊಲ್ಗಳು ಏನು ಒಳ್ಳೆ ಹೂವರಾಗ ಆಡ್ತಾಳೆ ಓವರಾಗೆ ಯಾವಾಗ ನೋಡು. ಏನು ಥು, ನಾಚಿಕೆ ಮಾನ ಮರುವುದಿಲ್ದವು.
ಲಾ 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 ಲಾ.
ಹಲೋ.
ಹಲೋ, ನಮಸ್ತೆ ಮೇಡಮ್.
ಹಾಂ ಸರ್, ನಮಸ್ತೆ, ಹೇಳಿ.
ಮೇಡಮ್, ತನು ಬ್ಲಾಗ್ಸ್ ಅವರಾ? ನಿಮ್ಮದು ಯೂಟ್ಯೂಬ್ ಚಾನಲ್ ಇದೆ ಅಲ್ವಾ ಮೇಡಮ್, ತನು ಬ್ಲಾಗ್ಸ್ ಅಂತ?
ಹ್ಞೂ ಸರ್, ಹಾಂ ಇದೆ.
ನಮಸ್ತೆ ಮೇಡಮ್. ನೋಡಿ, ನಿಮ್ಮನ್ನ ನೋಡಿ ತುಂಬ ನಮಗೆ ಖುಷಿಯಾಗಿದೆ ಮೇಡಮ್. ಹಾಗೆಯೇ ನಾವೊಂದು ಸೀರಿಯಲ್ ಮಾಡ್ತಾಯಿದ್ದೀವಿ ಇವಾಗ. ಆಲ್ರೆಡಿ ತುಂಬ ಸೀರಿಯಲ್ಸ್ ಮಾಡಿದ್ದೀವಿ, ಸಕ್ಸಸ್ ಸೀರಿಯಲ್ಸು. ಇವಾಗ ಒಂದು ಹೊಸ ಸೀರಿಯಲ್ ಮಾಡ್ತಾಯಿದ್ದೀವಿ. ಅದಕ್ಕೆ ನೀವು ಆ್ಯಕ್ಟಿಂಗ್ಗೆ ಸೆಲೆಕ್ಟ್ ಆಗಿದ್ದೀರಾ ಮೇಡಮ್. ನೀವು ಒಪ್ಪಿಗೆ ಕೊಟ್ಟರೆ ನೀವು ಆ್ಯಕ್ಟ್ ಮಾಡ್ತೀರಾ ಮೇಡಮ್?
ಹಾಂ, ಸೀರಿಯಲ್ಗ ನನ್ನ?
ಹಾಂ ಮೇಡಮ್, ನೋಡಲಿಕ್ಕೆ ತುಂಬ ಸುಂದರವಾಗಿದ್ದೀರಾ ಅಂದ್ಬಿಟ್ಟು ನಾವೆಲ್ಲ ಸೇರ್ಕೊಂಡು ನಿಮ್ಮನ್ನ ಆಯ್ಕೆ ಮಾಡ್ಕೊಂಡಿದ್ದೀವಿ. ನಿಮಗೆ ಬರೋ ಇಂಟ್ರೆಸ್ಟ್ ಇದ್ದರೆ ಖಂಡಿತ ಬರ್ಬೋದು ಮೇಡಮ್.
ಹಾಂ, thank you sir. ನಿಜವಾಗ್ಲೂ ನಂಬಕ್ಕೆ ಅಸಾಧ್ಯ ಸರ್. ನಿಜವಾಗ್ಲೂ ನನಗೆ ಅವಕಾಶ ಸಿಕ್ಕಿದೆ ಸೀರಿಯಲ್ ಆ್ಯಕ್ಟ್ ಮಾಡೋಕ್ಕೆ. ಅಯ್ಯೋ, ನಂಗೆ ನಂಬಕ್ಕೆ ಆಗ್ತಾ ಇಲ್ಲ sir. Thank you so much sir. Sir, ಆ ಸೀರಿಯಲಲ್ಲಿ ನಮ್ಗೆ ಏನು ಪಾತ್ರ ಸರ್?
ನೋಡಿ ಮೇಡಮ್, ಎರಡು ಹೀರೋಯಿನ್ಸ್ ಇರ್ತಾರೆ, ಅದರಲ್ಲಿ ಮೇನ್ ಹೀರೋಯಿನ್ ನೀವೇನೆ, ಸರಿನಾ?
ಸರ್, ಇದು ಆ, ಇದು ಸರ್, ಸೀರಿಯಲ್ ನೇಮ್ ಏನು ಸರ್?
ನೋಡಿ, ಇನ್ನು ಸೀರಿಯಲ್ಗೆ ನೇಮ್ ಕಟ್ಟಿಲ್ಲ ನಾವು. ಆ, ಒಂದು ಮನೆ ಆರು ಬಾಗಿಲು ಸೀರಿಯಲ್ನ ಡೈ ಡೈರೆಕ್ಟರ್ ಮಾತಾಡ್ತಿರೋದು.
ಒಂದು ಬಾಗ್ಲು ಒಂದು ಮನೆ ಆರು ಬಾಗ್ಲು ಸೀರಿಯಲ್ ಡೈರೆಕ್ಟ್ರಾ? ಅಯ್ಯೋ ಸರ್, ನಿಜವಾಗ್ಲೂ ಇದೊಂದು ಕನ್ಸ ನನ್ಸ ಒಂದು ಗೊತ್ತಾಯ್ತಿಲ್ಲ ಸರ್. ನಿಜವಾಗ್ಲೂ ನೀವು ನನಗೆ ಫೋನ್ ಮಾಡಿದ್ದೀರಾ ಸರ್. ಸರ್, ನಿಜವಾಗ್ಲೂ ಭಾಳ ಖುಷಿ ಆಗ್ತಾಯಿದೆ sir. Sir, thank you so much sir. ನಿಮ್ಮ ಇತ್ತೆ ಒಂದು ಅವಕಾಶ ಕೊಟ್ಟಿರೋದಕ್ಕೆ ನಾನು ತುಂಬ ಚಿರಋಣಿಯಾಗಿರ್ತೀನಿ ಸರ್.
ನೋಡಿ ಅಮ್ಮ, ಆ, ಇವಾಗ ಹೊಡಿತಾ ಇದ್ದೀರೋ ಡೈಲಾಗು ಇದು ಥರ ಸೇಮ್ ಡೈಲಾಗು ಸೀರಿಯಲ್ ಹೊಡೆಯೋರಂತೆ. ಇವಾಗ ನಿಮ್ಮದು ಏನೇನಿದೆ, ನಿಮ್ಮದು ಫೋಟೋಸು, ನೀವು ನಿಮ್ದು ಏನೇನು ರೀಲ್ಸು, ಅದು ಇದು ಏನೇನಿದೆ ಎಲ್ಲ ನಮಗೆ ವಾಟ್ಸಪ್ ಕಳಿಸ್ಕೊಡಿ ಮೇಡಮ್.
ಓ ಎಸ್ ಸರ್, ಖಂಡಿತವಾಗ್ಲೂ.
ಆಮೇಲೆ ಮೇಡಮ್, ಇನ್ನೊಂದು ಇಂಪಾರ್ಟೆಂಟ್ ವಿಷಯ, ನಾವು ಇಲ್ಲಿ ಬ್ಯಾಂಗ್ಳೂರಲ್ಲಿ ಶೂಟಿಂಗ್ ಮಾಡ್ತಾ ಇರೋದ್ರಿಂದ ನೀವು ಬೆಂಗಳೂರಲ್ಲೇ ಸೆಟಲ್ ಆಗಬೇಕಾಗುತ್ತೆ. ಯಾವೂರು ಮೇಡಮ್ ನೀವು?
ಸರ್, ನಾನು ಇಲ್ಲಿ ಮೈಸೂರು ಹತ್ರ ಸರ್.
ಮೇಡಮ್, ನಿಮಗೆ ಹಿಂಸೆ ಆಗ್ಬೋದು ಅಲ್ವಾ? ಅಪ್ ಆ್ಯಂಡ್ ಡೌನ್ ಎಲ್ಲ ಮಾಡೋಕ್ಕಾಗಲ್ಲ ಮೇಡಮ್, ಬಿಡಿ, ಬೇಡ.
ಸರ್ ಹಾಗಲ್ಲ ಸರ್, ನಾನು ಬರ್ತೀನಿ ಸರ್, ಅಲ್ಲೇ ಇರ್ತೀನಿ, ಅಲ್ಲೇ ಬಂದು ಆ್ಯಕ್ಟ್ ಮಾಡ್ತೀನಿ.
ಹಾಗಾದರೆ ಬೇಕಾದ್ರೆ ನಿಮಗೆ ಅಕಾಮಿಡೇಷನ್ ಎಲ್ಲ ಇರುತ್ತೆ ಮೇಡಮ್. ನಮ್ಮ ರೂಮ್ಸ್ ನಿಮಗೆಲ್ಲ ಎಲ್ಲ ಸೌಲಭ್ಯನೂ ಇರುತ್ತೆ. ನೀವು ಸೀರಿಯಲ್ಗೋಸ್ಕರನೇ ಬರ್ತೀವಿ ಅಂದರೆ ಇಲ್ಲಿ ನಿಮಗೆ ಮನೆ ಕೂಡ ಇರುತ್ತೆ ಮೇಡಮ್. ಓಕೆನಾ?
ಹ್ಞೂ thank you sir. ನಾನು ನಿಜವಾಗ್ಲೂ ಇದು ಕನಸ ನನ್ಸ ಅಂತ ನಂಬೋಕ್ಕಾಗ್ತಾಯಿಲ್ಲ.
ಮೇಡಮ್, ನೀವು ಮ್ಯಾರಿಡಾ ಅನ್ಮ್ಯಾರಿಡಾ?
ಹಾಂ ಸರ್, ನಾನು ಅನ್ಮ್ಯಾರಿಡ್ ಸರ್.
ಓ, ಮದುವೆ ಆಗಿಲ್ವಾ? ಮತ್ತು ನೀವು ಹಸ್ಬೆಂಡ್ ಅಂತ ಎಲ್ಲ ನಿಮ್ಮ ಬ್ಲಾಗ್ಸಲ್ಲೆಲ್ಲ ತೋರ್ತೀರಾ?
ಓ ಸಾರಿ ಸರ್, ನಾನು ಮರ್ತುಬಿಟ್ಟೆ ನಾನು ಸರ್, ನಾನು ಮರ್ತುಬಿಟ್ಟೆ. ನಾನು ಮ್ಯಾರಿಡ್ ಸರ್, ಮ್ಯಾರಿಡ್. ಮತ್ತು ನನಗೆ ಎರಡು ಅವಳಿ ಮಕ್ಕಳಿದ್ದಾವೆ ಸರ್.
ಅಯ್ಯೋ, ಹಾಗಾದರೆ ನಿಮಗೆ ಕಷ್ಟ ಆಗ್ಬೋದಲ್ವಾ ಮೇಡಮ್? ಇವಾಗ ಆ್ಯಕ್ಟ್ ಮಾಡಬೇಕು ಅಂದರೆ ಇಲ್ಲಿ ಬಂದಿರಬೇಕಾಗುತ್ತೆ. ಅದು ಒಬ್ರಿಗೆ ಮಾತ್ರ ಇರೋಕ್ಕೆ ಅವಕಾಶ ಇದೆ. ಇಲ್ಲಿ ಒಂದು ಚಿಕ್ಕ ರೂಮ್ಗಳು ಕೊಡ್ತೀವಿ ಅಷ್ಟೇ ನಿಮಗೆ, ನಿಮ್ಮ ಫ್ಯಾಮಿಲಿ ಎಲ್ಲ ಇರೋಕ್ಕಾಗಲ್ಲ.
ಸರ್ ನೋಡಿ, ನೀವು ನನಗೆ ಅವಕಾಶ ಕೊಡ್ತೀನಿ ಅಂದರೆ ನಾನು ನಾನು ಬಂದು ಆ್ಯಕ್ಟ್ ಮಾಡ್ತೀನಿ ಸರ್. ನನಗೆ ನನ್ನ ಮಕ್ಕಳು ನನ್ನ ಗಂಡನಿಗಿಂತ ನನಗೆ ನನಗೇನಾದ್ರು ಫ್ಯೂಚರಲ್ಲಿ ಏನಾದ್ರು ಒಂದು ಸಾಧನೆ ಮಾಡಬೇಕು ಅನ್ನೋದೇ ನನಗೆ ಜೀವನದಲ್ಲಿರೋದು ಸರ್. ಅದಂತೂ ನನಗೆ ಫಿಲ್ಮ್ ಈ ಫಿಲ್ಮಲ್ಲಿ ಸೀರಿಯಲ್ಸಲ್ಲೆಲ್ಲ ಆ್ಯಕ್ಟ್ ಮಾಡಬೇಕು ಅಂತ ತುಂಬ ಇಷ್ಟ ಸರ್. ನನಗೆ ಮಕ್ಕಳು ಗಂಡನಿಗಿಂತ ನನಗೆ ನನಗೆ ನನ್ನ ಫ್ಯೂಚರೇ ಮುಖ್ಯ ಸರ್. ದಯವಿಟ್ಟು ಸರ್ ನನಗೆ ಅವಕಾಶ ಕೊಡಿ. ಈಗ ಬಂದಿರೋ ಅವಕಾಶ ಯಾವುದೇ ಕಾರಣಕ್ಕೂ ಹಿಂಪಡಿಬೇಡಿ ಸರ್.
ಇವಾಗ ನಿಮ್ಮ ಹಸ್ಬೆಂಡ್ ಎಲ್ಲ ಒಪ್ತಾರಮ್ಮ ಇಲ್ಲಿ ಬಂದಿರೋಕೆಲ್ಲ?
ಸರ್ ಅವ್ರನ್ನ ಒಪ್ಸೋ ಜವಾಬ್ದಾರಿ ನಂದು ಸರ್. ಅವರು ಒಪ್ಲಿ ಬಿಡ್ಲಿ, ನಾನಂತೂ ಆ್ಯಕ್ಟ್ ಮಾಡೋಕ್ಕೆ ಬಂದೇ ಬರ್ತೀನಿ.
ಓಕೆನಮ್ಮ, ಸರಿ ಆಯಿತು. ಹಾಗಾದರೆ ನಿಮ್ಮ ನೇ ನಿಮ್ಮ ನೇಮ್ ಬರ್ಕೊಂಡಿರ್ತೀನಿ. ನಿಮ್ಮ ಹೆಸರೇನಮ್ಮ?
ಸರ್ ತನು ಅಂತ.
ಓಕೆಮ್ಮ, ನಾನು ನಿಮ್ಮ ನೇಮ್ ಬರ್ಕೊಂಡಿರ್ತೀವಿ. ಮತ್ತು ನಿಮ್ದು ಏನಿದೆ ರೀಲ್ಸ್ ಮತ್ತು ಫೋಟೋಸ್ ನಿಮ್ಮದು ಎಲ್ಲ ಕಳಿಸ್ಕೊಡಿ ನಮಗೆ. Okay okay
sir please sir, ನನ್ನೇ ಸೆಲೆಕ್ಟ್ ಮಾಡಿ ಸರ್, ಪ್ಲೀಸ್ ಸರ್. ನಿಮ್ದು ಅಮ್ಮಯ್ಯ ಅಂತೀನಿ ಸರ್.
ಓಕೆನಮ್ಮ, ಇವಾಗ ನೀವು ಫೋನ್ ಮಾಡಿಲ್ಲಮ್ಮ, ನಾವು ಮಾಡಿರೋದು. ನಿಮ್ಮನ್ನ ನಾವು ನೋಡಿ ನಿಮ್ಮ ಬ್ಲಾಗ್ಸಲ್ಲೆಲ್ಲ ನೋಡಿ ಇಷ್ಟಪಟ್ಟೇನೆ ಈ ಹುಡುಗಿ ಫಿಟ್ ಆಗುತ್ತೆ ಈ ಕ್ಯಾರೆಕ್ಟರ್ಗೆ ಅಂತ ತಿಳ್ಕೊಂಡೆ ಎಲ್ಲ ಡಿಸ್ಕಷನ್ ಮಾಡಿ ನಿಮ್ಮನ್ನ ನಾವು ಫೋನ್ ಮಾಡ್ತಾ ಇರೋದಮ್ಮ, ಆಯಿತಾ? ನೀವು ಒಟ್ಟಿಗೆ ಯಾವುದೇ ಥರದ ಗಲಾಟೆ ಎಲ್ಲ ಮಾಡ್ಕೋಬೇಡಿಯಮ್ಮ, ಆಯಿತಾ? ಬಂದು ಆ್ಯಕ್ಟ್ ಮಾಡಿ ಮತ್ತು ಪೇಮೆಂಟ್ ಇಸ್ಕೊಂಡು ಹೋಗಿ. ಆ ದಿನದ ಪೇಮೆಂಟ್ ಅಲ್ಲೇ ಕೊಟ್ಬಿಡ್ತೀವಿ.
ಸರ್ ಹೀರೋಯಿನ್ಸ್ಗೆಲ್ಲ ಎಷ್ಟು ಕೊಡ್ತೀರಾ ಸರ್ ಸೀರಿಯಲ್ ಹೀರೋಯಿನ್ಸ್ಗೆ?
ದಿನಕ್ಕೆ ನಾಲ್ಕರಿಂದ ಐದು ಸಾವಿರ.
ದಿನಕ್ಕೆ ನಾಲ್ಕರಿಂದ ಐದು ಸಾವಿರವಾ? ಹಾಂ ಸರಿ ಸರ್. ಸರ್ ಪ್ಲೀಸ್ ಸರ್, ಯಾವಾಗಿಂದ ಶೂಟಿಂಗ್ ಸ್ಟಾರ್ಟು ಸರ್?
ನೋಡಿ ಮೇಡಮ್, ಇಪ್ಪತ್ತೈದು ಇಪ್ಪತ್ತಾರಕ್ಕೆ ಶೂಟಿಂಗ್ ಸ್ಟಾರ್ಟ್ ಆಗೋದು. ನೀವು ಇಪ್ಪತ್ತನೇ ತಾರೀಕೆ ಬರಬೇಕು ಮೇಡಮ್. ಇಪ್ಪತ್ತನೇ ತಾರೀಕು ಬಂದು ಇಲ್ಲಿ ನಿಮಗೆ ಎಲ್ಲ ವ್ಯವಸ್ಥೆ ಮಾಡಿರ್ತೀವಿ. ಅಲ್ಲಿ ನೀವು ಹೊಂದ್ಕೋಬೇಕಲ್ವಾ? ಮತ್ತು ಏನೇನು ನಿಮ್ಮದು ಸ್ವಲ್ಪ ಇದಿರುತ್ತೆ ಮೇಡಮ್, ಕಾಸ್ಟ್ಯೂಮು ಅದು ಇದು ಏನೇನು ಇರುತ್ತೆ. ನೀವು ಇಪ್ಪತ್ತನೇ ತಾರೀಕು ಬಂದು ಸ್ಟೇ ಆಗ್ಬೋದು madam.
Thank you sir, thank you so much. ನಿಜಕ್ಕೂ ನನಗೆ ಈ ಥರ ಒಂದು ಅವಕಾಶ ಸಿಗ್ತದೆ ಅಂತ ಕನ್ಸು ಮನಸ್ಸಲ್ಲೂ ಅಂದ್ಕೊಂಡಿರಲಿಲ್ಲ. Thank you so much sir.
Okay ಅಮ್ಮ, ಓಕೆ. ನೀವು ಬಂದುಬಿಡಿ ಇಪ್ಪತ್ತನೇ ತಾರೀಕೆ.
ಸರ್ ಈ ನಂಬರ್ ಫೋನ್ ಮಾಡ್ಬೋದಾ?
ಹಾಂ ಅಮ್ಮ, ಈ ನಂಬರ್ಗೆ ಮಾಡಿ ನೀವು.
ಸರಿ sir, okay sir, thank you so much sir. ನಿಜವಾಗ್ಲೂ ಭಾಳ ಖುಷಿ ಆಯ್ತು ನನಗೆ.
ಓಕೆನಮ್ಮ, ಓಕೆ.
ಗೂಬೆ ಮುಂಡೆವ, ಸುಮ್ಮನೆ ಕಳಿ. ಏನಿದು? ಐ ಥು, ಕುಯ್ಯೋ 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 ಅಂತವೆ. ಯಾಕಾರ ಇವು ಮಾಡ್ಕೊಂಡೆ ಮಕ್ಕಳು ಅಂತವೆ. ಏನು ಯಾವಾಗ ನೋಡು. ಥೂ, ಏಯ್, ಕೈಯ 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 ಅಂತ ಕೈ ಬಿಡೋದೆಯ ಯಾವಾಗ್ಲೂ. ಎಲ್ಲಿ ನನ್ನ ನನ್ನ ಪ್ರತಿಭೆಲ್ಲ ತುಳಿಯ ಕೊಡ್ತೇನೋ. ಆರಾಮಾಗಿ ನಾನು ಯಾಕಾರು ಮಕ್ಕಳು ಮಾಡ್ಕೊಂಡು ಒಳ್ಳೆ ಅವಕಾಶ ಸಿಕ್ಕದೆ. ಮುಂದೆ ಹೀರೋಯಿನ್ ಆಗೋಂಥ ಅವಕಾಶ ಸಿಕ್ಕರು ಸಿಗ್ಬೋದು. ಹಂಗೆ ಈ ಸೀರಿಯಲ್ಸ್ ಎಲ್ಲ ಆ್ಯಕ್ಟ್ ಮಾಡಿ ಹಾಗೆ ಬಿಗ್ ಬಾಸ್ಗೆ ಹೋಗಿ ಅಲ್ಲೇನಾದ್ರು ಗೆದ್ದರೆ ಐವತ್ತು ಲಕ್ಷ ದುಡ್ಡು ಸಿಗ್ತದೆ. ಆರಾಮಾಗಿರ್ಬೋದು, ರಾಣಿ ಥರ ಇರ್ಬೋದು. ಇಲ್ದಾರೆ ಈ ರುದ್ರಜ್ಜಿ ಕಾಟ ತಡ್ಕೊಂಡು ಇವ್ರ ಕಾಟನ ತಡ್ಕೊಂಡು ಯಾರು ಸಾಯ್ತಾರೆ? ಏನೋ ಒಂದು ಅವಕಾಶ ಸಿಕ್ಕದೆ. ಏನು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ದು ಇದನ್ನ. ಹೇ ತನು, ಅಜ್ಜಿ, ಅಲ್ಲಿ ಮಕ್ಳಲ್ಲಿ ತರದ ಕಿವಿ ಕೇಳಿಸ್ತಲ್ವ ನಿನಗೆ? ಕೇಳಿಸ್ತಲ್ವೇನು ಅಜ್ಜಿ? ಕೇಳಿಸ್ತು, ಎತ್ಕತೀನಿ. ಏನ್ ನಿನ್ನ ಮಕ್ಳ ಮೇಲೆ ಜ್ಞಾನಿನ ನಿನಗೆ? ಅಲ್ಲ, ಆ ಪಾಟಿ ಹೇಳ್ತಾವೆ, ಬೀದಿ ಕೇಳಿಸ್ತದೆ. ಏನ್ ಯತ್ನೆ ಮಾಡ್ತಾ ಕುಂತಿದಿ? ಏನ್ ಯತ್ನೆ ಮಾಡ್ತಾ ಕುಂತಿದಿ ನೀನು? ಹೋಗು, ಹೋಗಿ ಎತ್ಕೊ ಮಕ್ಳನ್ನ, ಎತ್ಕೊಂಡು ಹಾಲು ಕುಡ್ಸು. ತಾಯಿ ಅದೊಳಗೆ ಮಕ್ಳ ಮೇಲೆ ನಿಗಾ ಇರಬೇಕು. ಆ ಮಕ್ಳು ಅಷ್ಟು ಹತ್ರವೇ ನಿನಗೆ ಮುನ್ಸತ್ವ ಅನ್ನೋದೇ ಇಲ್ವಲ್ಲ ನಿನಗೆ? ಅಜ್ಜಿ, ಎತ್ಕತೀನಿ ಕಣಜ್ಜಿ. ಗೋಬಿ ಮುಂಡೆವು ಒಳ್ಳೆ ಕಾಟ ಹೋಯ್ತು ತೆಗೆ. ಥೂ, ಇವು ಕೇರ್ ಬಂದಿರೋದು ಈ ಪಾಟಿ ಹೇಳ್ತಾವಲ್ಲ ಇವು. ಕೇರ್ ಬಂದ್ಬಿಟ್ಟದ ಕೇಳು ಇವಕ್ಕೆ. ಥೂ, ಎಷ್ಟೊತ್ತಿಗೆ ಕುಯ್ಯೋ ಕಿಯ್ಯೋ ಕಿಯ್ಯೋ ಅಂತ ಹಚ್ಕೊಳ್ಳೋದೇ ಕೆಲಸ. ಕರ್ಮ ಕರ್ಮ. ಹಾಯ್ ಫ್ರೆಂಡ್ಸ್, ನೋಡಿ ನನಗೆ ಸೀರಿಯಲ್ ಆ್ಯಕ್ಟ್ ಮಾಡೋಕ್ಕೆ ಚಾನ್ಸ್ ಸಿಕ್ತು. ನಿಜವಾಗ್ಲೂ ಎಷ್ಟು ಖುಷಿ ಆಯ್ತದೆ ಗೊತ್ತಾ? ಎಷ್ಟು ನನಗೆ ಹೇಳೋಕ್ಕೆ ಆಗಲ್ಲ, ಅಷ್ಟೊಂದು ಖುಷಿ ಆಗ್ತೈತೆ. ದೇವ್ರ ದಯದಿಂದ ದೇವರು ಇವಾಗ್ಲಾರೆ ನನ್ನ ಜೀವನದಲ್ಲಿ ಕಂಡ್ಬಿಟ್ಟ. ಬರೀ ಕಷ್ಟ ಕಷ್ಟ ಅಂತಲೇ ನೋಡ್ಕೊ ಬಂದಿದ್ದೆ ಯಾವಾಗಲೇ ನಾನು. ಈಗ್ಲಾರ ದೇವರು ಕಂಡ್ಬಿಟ್ನಲ್ಲ, ನಿಜವಾಗ್ಲೂ ಭಾಳ ಖುಷಿ ಆಯ್ತೈತೆ. ನಿಜವಾಗ್ಲೂ ನನಗೆ ಎಷ್ಟು ಸಂತೋಷ ಆಯ್ತದೆ ಗೊತ್ತಾ? ಹ್ಞೂ ಇದನ್ನ ಹೆಂಗೆ ಇದು ಮಾಡ್ಕೋಬೇಕು, ಖುಷಿ ಪಡ್ಬೇಕು ಅನ್ನೋಕ್ಕೂ ನೆಮ್ಮದಿ ಇಲ್ವಲ್ಲ, ಖುಷಿ ಪಡೋಕ್ಕೂ ಸಾಧ್ಯ ಇಲ್ವಲ್ಲ. ಇವು ಬೇರೆ ಕುಯ್ಯ ಕುಯ್ಯ ಅಂತ ಹರ್ಚ್ಕೊತವೆ. ಹ್ಞೂ ಸರಿ ಕಣ್ರಪ್ಪ, ನಾನು ಸೀರಿಯಲ್ಗೆ ಆ್ಯಕ್ಟ್ ಮಾಡೋಕ್ಕೆ ಸೆಲೆಕ್ಟ್ ಆಗಿದ್ದು ನಿಮ್ಗೆ ಹೆಂಗೆ ಅನಿಸ್ತು ಅಂದ್ಬಿಟ್ಟು ಕಮೆಂಟ್ ಮಾಡಿ ಹೇಳಿ. ಹಂಗೆ ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.